ಸ್ನೇಹಿತರೆ, ಇವತ್ತಿಗೆ ನಮ್ಮ ಈ ಒಂದು ಹೋಮ್ ಸ್ಟೇ ಬುಕಿಂಗ್ ಮಾಡಿರೋಂಥ ಟೈಮ್ ಮುಗ್ದಿದೆ. ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಚೆಕ್ಔಟ್ ಮಾಡ್ತಾ ಇದ್ದೀವಿ.
ಚೆಕ್ಔಟ್ ಮಾಡೋ ಟೈಮ್ ಆಯ್ತು.
ಆಲ್ಮೋಸ್ಟ್ ಎಲ್ಲ ಹೋದ್ರು, ಹೋಗಿ ಕಾರಲ್ಲೆಲ್ಲ ಲಗೇಜ್ ಇಡ್ತಾ ಇದ್ದೀವಿ. ಆ್ಯಂಡ್ ಇವನು ಬೇಗ ಹಾಕೊಳ್ಳಲ್ಲ, ಯಾವಾಗಲೂ ಡಿಲೇ ಹಾಕೋಣ ನಿಂದು, ಬೇಗ ಹಾಕೋ, ಎಷ್ಟೊತ್ತಾಗುತ್ತಾ ಹಂಗೆ ಬಂದ್ಬಿಡು.
ಶೂ ಹಾಕೋಬಾರ್ದಾ? ಒಂದ್ ಕಾಲ್ಗೆ ಆಗ ಇನ್ನು ಹಂಗೆ ಹೋಗ್ಬಿಡ್ಲಾ ಹೇಳು, ಹಂಗೆ ಹೋಗ್ಬಿಡ್ಲಾ?
ಸೊ ಸ್ನೇಹಿತರೆ, ಹೊರಟ್ವಿ. ಇಲ್ಲಿಂದ ನೆಕ್ಸ್ಟು ಹೋಗಿ ಚಿಕ್ಲಿ ಹೊಳೆ ಫಾಲ್ಸ್ ನೋಡ್ಕೊಂಡು ಇನ್ನೊಂದಿದೆ, ಹೋಗ್ತಾ ಆನ್ the way ಸಿಗುತ್ತೆ.
ಅಲ್ಲೊಂದು ಪ್ಯಾಕೆಟ್ ಚಕ್ರಿ ತಿನ್ಕೊಂಡು
ಸೊ ಡೈರೆಕ್ಟ್ ಆಗಿ ಹೋಗೋದು ಬೇಡ, ಏನಾದ್ರು ಒಂದು ಪ್ಲೇಸ್ ನೋಡ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡ್ಬಿಟ್ಟು ಇವಾಗ ಚಿಕ್ಲಿ ಹೊಳೆ ಫಾಲ್ಸ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಇಲ್ಲಿಂದ ಡೈರೆಕ್ಟ್ ಆಗಿ ಚಿಕ್ಲಿ ಹೊಳೆ ಫಾಲ್ಸ್ಗೆ ಹೋಗಿ ಅಲ್ಲಿ ಸ್ವಲ್ಪ ವಾಟರ್ನೆಲ್ಲ ನೋಡ್ಕೊಂಡು ಅಲ್ಲಿಂದ ನಮ್ಮ ಪ್ರಯಾಣ ಮೈಸೂರಿಗೆ ಸಾಗುತ್ತೆ. ಸೊ ಇವಾಗ ನಾವು ಹೊರಡ್ತಾ ಇದೀವಿ ಚಿಕ್ಲಿ ಹೊಳೆ ಫಾಲ್ಸ್ಗೆ. ಚೆಕ್ಔಟ್ ಆಯ್ತು.
ಸುಸು ಮಾಡ್ಕೊಂಡು ಕೊನೆ ಸಲ ಸುಸು ಮಾಡ್ಬೇಕು, ಇಲ್ಲಿ ಹೋಗ್ಬಿಡ್ಬೇಕು ಹೋಮ್ ಸ್ಟೇ.
ಕೊನೆ ಸಲ ಇಲ್ಲಿ ಕುಡಿದ್ರೆ ಇಲ್ಲೇ ಬಿಟ್ಟು ಬರೋದಾ? ಸರಿ, ಓಕೆ, ಹೊರಟ್ ಬಾ. ಓಕೆ, ಎಲ್ಲ ರೆಡಿ ಆದ್ರು, ಶೂ ಹಾಕೊಂಡು ರೆಡಿ ಆಗ್ತವ್ರೆ. ನಾವು ಹೊರಟ್ವಿ. ಸ್ವಿಮ್ಮಿಂಗ್ ಪೂಲ್ ನೋಡ್ಕೊಡಿ ಲಾಸ್ಟ್ ಕೊನೆಯದಾಗಿ, ತುಂಬಾ ದೊಡ್ಡದಾಗಿದೆ. Okay, everybody ready, let's go. ಎಲ್ಲ ರೆಡಿಯಾಗಿ ನೀವು ಡ್ರೈವರ್ ಹುಚ್ಚೆ ಹೋಗ್ರಿ, ಕೊನೆಯದಾಗಿ ಹುಚ್ಚಾಕ ಬಂದ್ಬಿಡ್ತೀರಿ ಅಂತ ಅವನು. ಎಸ್, ಅಲ್ಲಿಂದ ಹೊರಡೋಣ ಹಾಗಾದ್ರೆ. ಲೋ, ಹಿಂಗ್ ಹೋಗ್ಬೇಕು, ಹಿಂಗ್ ತಿರ್ಸ್ಕೊ. ಹಿಂಗೆ ಹಿಂಗೆ ಹಿಂಗ್ ಹೋಗ್ಬೇಕು. ಫಾಲ್ಸ್ಗೆ ಹೋಗಿಲ್ವಾ ಆ ಕಡೆಗೆ? ನೀನ್ ರಿವರ್ಸೇ ಬಂದ್ಬಿಟ್ಟ ಅಲ್ಲಿಂದ. ಅವನೆಲ್ಲ ಏಯ್ ಸಾಕ್ ಬಿಡು, ತಿರುಗಿಸ್ಕೊ. ಅವನೆಲ್ಲ ಹತ್ಕೊಂಡ್ರ ಅವರು. ನೋಡಿ ಸ್ನೇಹಿತರೆ, home stay. Tata, bye bye. ಮತ್ತೊಮ್ಮೆ ಫ್ರೀ ಮಾಡ್ಕೊಂಡು ಈ ಕಡೆ ಬರುವ. ಏ, ಇನ್ನು ಹೋಗ, ಹೋಗುತ್ತೆ ಹೋಗ. ಹಾ, ಸಾಕು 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 ಸಾಕು, ಹೋಗು, ಇರು ಇರು, ಸ್ವಲ್ಪ ಬಾ. ಹಾ, ಸಾಕು. ಅವನು ಇನ್ನೂ ಬಾ. ಓಕೆ, ಹೊರಟು ಇಲ್ಲಿಂದ ಇವಾಗ. ಕಮಾನ್ ಗಾಯ್ಸ್. ಎಲ್ಲ
ಬ್ಯಾಗ್ ಯಾಕ ತಗೊಂಡು ಯಾಕಾಗಲ್ಲ ಕಾರಲ್ಲಿ. ನೋಡಿ ಇವನು ಬ್ಯಾಗ್ ಹಿಡ್ದೆ ಒಳ್ಳೆ ಸಾಯ್ತಾ ಇದ್ದ, ಇವಾಗ ಹತ್ತುತ್ತವನೆ, ಮೈಕ್ನೆಲ್ಲ ಸಿಗಿಸ್ಕೊತವನೆ, ನನ್ನ ಮಾತು ಕೇಳ್ತಾ ಇಲ್ಲ.
ಏನ? ಎಸ್,
ನಾನು ಏನ್ ಮಾಡ್ಲಿ?
ಚಿಕ್ಕ ಚಿಕ್ಕ ರೋಡ್ಗಳಾದ್ರೆ ಇದೇ ಪ್ರಾಬ್ಲಮ್. ನೋಡಿ, ಲಾರಿ ಅವ್ನು ಬಂದ್ಬಿಟ್ಟ, ಈಗ ಹಿಂದಕ್ಕೆ ಹೋಗ್ತಾ ಇದ್ದಾನೆ.
ನಾವು ಮಜಾ AC off ಮಾಡೋದು, ತುಂಬಾ ಚಳಿ.
AC ಎಲ್ಲ ಕಣ, ಫಸ್ಟ್ ಮ್ಯೂಸಿಕ್ ಆಫ್ ಮಾಡೋ. DJ.
ಅಲ್ಲ ಮಚ್ಚ, ಸೂಪರ್ ಮಚ್ಚ, ನೀನು ಡಿಜೆ ಅವ್ರನ್ನ ಕರ್ಸ್ಬಿಟ್ಟಿದ್ದೆ ಕಾಡ್ಗೆ.
ಅಯ್ಯ, ಅವನು ಹಿಂಗ್ ಲೆಫ್ಟ್ ಹೋಗ್ತಾನೆ, ನೀನ್ ಸೀದಾ ಹೋಗ್ಬಿಡು. ಎಸ್, ವಾ, ಲೆಫ್ಟ್ಗೆ ಹೋಗ್ಬೇಕಾಗಿರೋದಲ್ವಾ? ಅವನು ಆ ಗೇಟು ಗೇಟ್ ಓಡೋಗ್ತಾನೆ ಬಿಡು. ಬೇರೆ ಗಾಡಿಗಳದು ಬರ್ತಾ ಇಲ್ಲ ಪುಣ್ಯಕ್ಕೆ. ಅವನು ಆಫ್ ಮಾಡ್ದ, ನೀನು ಆಫ್ ಮಾಡ್ತಿದ್ಯಲ್ಲ.
ಆಫ್ ಆಯ್ತಾನೆ ಇದೆ,
ಐಡ್ಲಿಂಗ್ ಕಮ್ಮಿ ಇದೆ, ಅದಕ್ಕೆ ಆಫ್ ಆಗ್ತಾನೆ ಇದೆ.
ಸಿಕ್ಕಾಪಟ್ಟೆ ಕಡಿಮೆ ಇದೆ.
ಸಾಕು, ಲೆಫ್ಟ್ ಹೊಡ್ಕೋ. ಅವ್ನು ನಿನ್ನೆಲ್ಲಿ ಹೋಗ್ತಾನ ಅವನು.
ಗೊತ್ತೇ ಕಣ.
Thank you ಅಣ್ಣ. ಇನ್ನೊಂದು ಬರ್ತೈತಲ್ಲ, ವಾ, ಲಾರಿನೇ ಬರ್ತೈತಲ್ಲ, ಹೋಗ್ತಿಂದೆ.
ಬೇಗ ಹೊಡೆದು ಬಿಡ್ತೀನಿ.
ಯಾಕೆ?
ಆ ಥರ ನನ್ನ ಮಕ್ಕಳ ಯಾರೋ ಬಂದ್ಬಿಟ್ರೆ
ಯಾರು? ಓ, ಇಲ್ಲಿ ಮಣ್ಣು ಹಾಕ್ತಾರ, ಅದಕ್ಕೆ ಲಾರಿ. ಇನ್ಯಾರು ಬರ್ತಾರೆ?
ಅಲ್ಲ, ಮುಂದೆ ಇನ್ನೊಂದು ಗಾಡಿ ಹೋಗ್ಬಿಟ್ರೆ ಅಂತ.
ಏ ಬರಲ್ಲ ಬಿಡಿ, ಇನ್ಯಾವ್ದು ಬರಲ್ಲ. ಸ್ನೇಹಿತರೆ, ಈ ರೋಡ್ ಅಂತೂ ಫುಲ್ ಹಂಪಿದೆ. ಇಲ್ಲಿ ಗಾಡಿ ಹತ್ತಿಲ್ಲ ಅಂತ ಇಳ್ಕೊಂಡೆ, ಡಬ್ಬ ನನ್ನ ಮಗ ನನ್ನನ್ನು ಬಿಟ್ಟೆ ಹೋಗ್ಬಿಟ್ಟ. ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ, ಅವ್ನು ನೋಡಿ ಅಲ್ಲಿ ಕಷ್ಟಪಡ್ತಾನೆ ಇನ್ನೊಂದು ಗಾಡಿ ಹತ್ಸಕ್ಕೆ. ಓ, ಅವನ ಗಾಡಿ ಬಂದ್ಬಿಡುತ್ತೆ, ಪೆಟ್ರೋಲ್ ಗಾಡಿ. ಇವನು CNG ಬೇರೆ, ಗ್ಯಾಸ್ ಹಾಕೊಂಡು ಓಡಿಸ್ತಾವನೆ. ಅಯ್ಯೋ, ಓಡೋಕ್ಕೂ ಆಗಲ್ಲ. ಹಚ್ಚ ಬಿಟ್ಟ. ಬಂದೆ ಬಂದೆ, ಸೈಡ್ಗೆ ಹಾಕು. ಸೀರಿಯಸ್ಲಿ ಮಗ, ನೀನು ಹೇಳಿದ 100% ನಿಜಾನೇ. ಏನ್ ಹೇಳು?
ಟಾಪ್ ಟಾಪ್ ಎಂಡಲ್ಲಿ ಇದೆ ಸಮಸ್ಯೆ ಮಗ.
ಯಾವ್ದು ಆಫ್ ರೋಡ್ ಗಾಡಿ ತಗೊಂಡು ಆಫ್ ರೋಡ್ ಮಾಡೋದಲ್ಲ
ಆಫ್ ರೋಡ್ ಗಾಡಿ ತಗೊಂಡು ಆಫ್ ರೋಡಿಂಗ್ ಹೋಗೋದಲ್ಲ ದೊಡ್ಡ ವಿಷಯ ಇದು.
ಇದು
ಈ ಗಾಡಿಲಿ ಆಫ್ ರೋಡ್.
ಈ ಓಮ್ನಿಲಿ ಅದು ನಂತರ ಡುಬಾಕ್ ಡ್ರೈವರ್ ಇಟ್ಕೊಂಡು ಹೋಗಿರೋದು ತುಂಬಾ ಸಾಹಸಮಯ ವಿಸ್ಮಯ.
ನಮ್ ಕಳ್ಳನ್ ಒಮ್ಮೆಯಲ್ಲಿ ಆಫ್ ರೋಡಿಂಗ್ ಹೋಗೋದೆ. ಅಯ್ಯೋ, ಅದಲ್ಲ ಕಣ, ನನಗ್ ಬೇಜಾರಾಗಿದೆ ಅದಲ್ಲ.
ಲೋ ನಾಯಿ.
ಇಳಿಸ್ ಮಗ, ನನಗ್ ಬೇಜಾರಾಗಿದೆ ಅದಲ್ಲ ಕಣ, ಇಳಿಸ್ಬಿಟ್ಟು ತಳ್ಳಿಸುತ್ತಲ್ಲೋ, ತಳ್ಳಿಸ್ತಲ್ಲೋ ಗಾಡಿನ ನನ್ ಕೈಲಿ.
ಅಂದ್ರೆ ನೀನೇ ಭಾರ ಜಾಸ್ತಿ ಅಂತ ಆಯ್ತು.
ಭಾರ ಜಾಸ್ತಿ ಇರೋದು ಆರಾಮಾಗಿ ಕೂತವನೆ, ನಾನು ಇಳಿದ ತಕ್ಷಣ ಗಾಡಿ ಹೋಯ್ತೈತೆ. ಅಯ್ಯೋ, ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್
ಬಟ್ ನೀನು ಒಂದು ಒಳ್ಳೆ ಟಿ ಶರ್ಟ್ ತರಿಸಿದೆ, ಅಲ್ಲಿ ಎಲ್ಲ ಬರೀ ಜೈ ಭಾರತ್ ಟಿ ಶರ್ಟ್. ನೀನು ನನ್ನ ಮಗ ಮಚ್ಚ ಯಾರನ್ನಾರು ಹಾಕೊಂಡ್ ಬರ್ಬೋದು, 50% ಡಿಸ್ಕೌಂಟ್ ಅಂತ ನಿಂಗೆ.
ಜಾಸ್ತಿ. ಹ್ಞೂ, ನೆಕ್ಸ್ಟ್ ಟೈಮ್ ನೋಡಿ ಹಿಂಗೆಲ್ಲ ಇವೆಲ್ಲ ಬಿಡುತ್ತೆ ಕಣ ಗಾಡಿ.
ಪವರ್ ಇದೆ. 1200, 800 CC.
800 CC, ಹೌದು.
ಯಾವುದು?
800.
ಇದು ಒಮ್ಮೆ 800 CC ಅಲ್ವಾ? ಇನ್ನೆಲ್ಲ ಸೈಡ್ ಹಾಕು, ನಿಧಾನ. ಅವನು ಹೋಗ್ತಾನೆ ಬಿಡು, ಅಲ್ಲಿ ಜಾಗ ಇದೆ.
ಗಾಯ್ಸ್, ನಾವ್ ಇವಾಗ ಚಕ್ಲಿ ಹೊಳೆ ಡ್ಯಾಮ್ಗೆ ಎಂಟರ್ ಆಗಿದೀವಿ. ಸೊ ನಾವು ಇಲ್ಲಿ ಏನಿದೆ ಮುಂದೆ ಎಕ್ಸ್ಪ್ಲೋರ್ ಮಾಡೋಣ. ನಮ್ ಫ್ರೆಂಡ್ಸ್ ಇನ್ನೊಂದ್ ಕಾರ್ ನೋಡಿ ಅಲ್ಲಿ ಬ್ಯಾಕ್ ಸೈಡ್ ಬರ್ತಾ ಇದೆ. ಜಾಮ್ ಆಗ್ಬಿಟ್ಟಿದ್ದಾರೆ ಗೇಟ್ ಅಲ್ಲಿ ಅವರು.
ಓ, ಅಲ್ಲೇ ನಿಲ್ಸ್ಬಿಟ್ಟ ಕಣ. ಇಲ್ಲ ಇಲ್ಲ, ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ.
ಬರ್ತಾ ಇದಾರೆ ಫ್ರೆಂಡ್ಸ್ ಇಲ್ಲಿ.
ಚಿಕ್ಲಿ ಹೊಳೆ
ಡ್ಯಾಮಿಗೆ ನಾವು ಬಂದಿದೀವಿ.
ವಾಟರ್ ರಿಸರ್ವಿಯರ್.
ಚೆನ್ನಾಗಿರುತ್ತೆ, ನಿಮ್ಗೆಲ್ಲ ತೋರಿಸ್ತೀವಿ ನೋಡಿ. ಗೋಲಿ ಸೋಡಾ ಇದೆಯಂತೆ.
ಪ್ಲಾನ್ ಪ್ರಕಾರ ಕೊನೆ ಸರಿ ಒಂದು ಜಾಗ ನೋಡ್ಕೊಂಡು ಹೋಗೋಣ ಅಂತ ಬಂದು ನಾವು ತಲುಪಿದ್ದೀವಿ ಇವಾಗ ಚಿಕ್ಲಿಹೊಳೆ ವಾಟರ್ ರಿಸರ್ವೇರ್ಗೆ. ಸೊ ನಮ್ಮ ಕುಟ್ಟಿ ಕೂಡ ಬಂದ, ನಾವು ಮೊದಲೇ ಬಂದ್ಬಿಟ್ಟಿದ್ವಿ. ಸೊ ಇವಾಗ ಕಾರೆಲ್ಲ ಪಾರ್ಕ್ ಮಾಡ್ಬಿಟ್ಟು ನೆಕ್ಸ್ಟ್ ಏನು ಮಾಡ್ತೀವಿ ಅಂದರೆ ಸೀದಾ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು ಆ ಒಂದು ಸ್ಪಾಟ್ ನೋಡಬೇಕು ಅಂದರೆ. ಸೊ ನಮ್ಮ ಪ್ರಯಾಣ ಇವಾಗ ಇಲ್ಲಿಂದ ಶುರು ಆಗ್ತಾ ಇದೆ. ಸೊ ನೀವು ನೋಡ್ತಾ ಇರ್ಬೋದು ಈ ಕೆರೆ ಏರಿ ಮೇಲೆ, ಏನು ನಮ್ಮೂರ ಕಡೆ ಕೆರೆ ಏರಿ ಅಂತಲೇ ಹೇಳ್ತೀವಿ. ಪಕ್ಕದಲ್ಲಿ ನೀವು ನೋಡ್ತಾ ಇರ್ಬೋದು ವಾಟರ್ ಸ್ಟೋರೇಜ್ ಮಾಡಿಟ್ಟಿದ್ದಾರೆ, ಬ್ಯಾಕ್ ವಾಟರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿಂದ ಬರುವಂತಹ ಎಕ್ಸ್ಟ್ರಾ ನೀರು ಹೋಗಿ ಆ ಒಂದು ಫಾಲ್ಸ್ ಆಗೋಗುತ್ತೆ. ಸೊ ಬನ್ನಿ, ನಮ್ಮ ಹುಡುಗರೆಲ್ಲ ಬರ್ತಾ ಇದ್ದಾರೆ. ಸೊ ಎಲ್ಲರೂ ಹೋಗಿ ಫಸ್ಟ್ ನಾವೊಂದು ಆ ಜಾಗ ನೋಡಿಕೊಂಡು ಬರೋಣ. ಸೊ ಅದಕ್ಕೂ ಮುಂಚೆ ಸ್ನೇಹಿತರೆ ಇನ್ನೊಂದು ವಿಷಯ ಹೇಳಬೇಕು, ನಾವೆಲ್ಲರೂ ಈ ಒಂದು ಜಾಗಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋದು, ಯಾರೂ ಇದುವರೆಗೂ ಬರಲಿಲ್ಲ. ಇವನ್ ಅವರಾಗಿರ್ಬೋದು, ನಾನಾಗಿರ್ಬೋದು, ಫಸ್ಟ್ ಟೈಮ್ ಈ ಒಂದು ಜಾಗ ನೋಡೋಕೆ ಬರ್ತಾ ಇರೋದು. ಸೊ ಬನ್ನಿ, ಎಂಜಾಯ್ ಮಾಡಿಕೊಂಡು ನಾನು ನಿಮಗೂ ತೋರಿಸ್ತೀನಿ.
ಹಾಗೆ ಸ್ನೇಹಿತರೆ, 1985ರಲ್ಲಿ ಈ ಒಂದು ಚಿಕ್ಲಿಹೊಳೆ ಡ್ಯಾಮ್ನ ನಿರ್ಮಾಣ ಮಾಡಲಾಗಿದೆ. ಕಾರಣ ಇಷ್ಟೇ, ಸುತ್ತಮುತ್ತಲಿನ ಹಳ್ಳಿಗಳಿಗೆ ವ್ಯವಸಾಯ ಮಾಡೋದಕ್ಕೆ ನೀರಿನ ಸರಬರಾಜು ಮಾಡುವ ಒಂದು ಉದ್ದೇಶದಿಂದ ಈ ಒಂದು ಡ್ಯಾಮ್ನ ಕಟ್ಟಿದ್ದಾರೆ. ಅದೇ ರೀತಿ ಸ್ನೇಹಿತರೆ, ಈ ಒಂದು ಡ್ಯಾಮಲ್ಲಿ ಜಾಸ್ತಿ ನೀರು ನೋಡಬೇಕು ಅಂದರೆ ನೀವು ಮಳೆಗಾಲ, ಏನು ಮಾನ್ಸೂನ್ ಅಂತ ಹೇಳ್ತೀವಿ, ಆ ಟೈಮಲ್ಲಿ ಬಂದರೆ ಚೆನ್ನಾಗಿ ತುಂಬಾ ಜಾಸ್ತಿ ನೀರು ನೋಡ್ಬೋದು ಅಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, ಇವಾಗ ಬಂದು ಇಲ್ಲಿ ಚಿಕ್ಲಿಹೊಳೆ ಫಾಲ್ಸ್ ಎಲ್ಲ ನೋಡಿಕೊಂಡು ಇಲ್ಲಿಂದ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಸೊ ಇವಾಗ ನಮ್ಮ ಪ್ರಯಾಣ ಡೈರೆಕ್ಟಾಗಿ ಮೈಸೂರಿಗೆ, ಇನ್ನೆಲ್ಲೂ ಹೋಗಲ್ಲ. ನೋಡಬೇಕು ಅಂತ ಬಂದಿದ್ದ ಒಂದು ಜಾಗ ನೋಡಿಕೊಂಡು ಹೊರಡ್ತಾ ಇದೀವಿ. ಹಾಗಾದ್ರೆ ನಾನು ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ನಾನು ಆಮೇಲೆ ಸಿಗ್ತೀನಿ.